Welcome to OnRoadPriz. ನಮ್ಮಲ್ಲಿ ಬಹುತೇಕ ಜನರಿಗೆ ಇದು ಗೊತ್ತೇ ಇದೆ. ನಾವು ನಮ್ಮ ವಾಹನವನ್ನು ಒಬ್ಬ ಯೂಸ್ಡ್ ಕಾರ್ ಡೀಲರ್ಗೆ ಮಾರಿದಾಗ ನಾವು ಸಾಕಷ್ಟು ಹಣ ಕಳೆದುಕೊಳ್ಳುತ್ತೇವೆ. ಆದ್ರೆ ಏನು ಮಾಡೋದು? ವಾಗಿ ಮಾರಾಟ ಮಾಡಲು ನಂಬಿಕೆಗೆ ಪಾತ್ರವಾದ ವೇದಿಕೆ ನಮ್ಮ ಬಳಿ ಇಲ್ಲ. ಇಂದಿನ ಮಾರ್ಕೆಟ್ ಪ್ಲೇಸ್ಗಳನ್ನು ನಂಬಲು ಆಗೋದಿಲ್ಲ. ಅವು ತುಂಬಿವೆ ಗಂಭೀರವಲ್ಲದ ಖರೀದಿದಾರರಿಂದ, ಟೈಮ್ ಪಾಸ್ ಚಾಟ್ಗಳಿಂದ, ಅರ್ಥವಿಲ್ಲದ ಬೆಲೆ ಮಾತುಗಳಿಂದ ಮತ್ತು ಬೆಲೆ ಪರೀಕ್ಷೆ ಮಾಡುವ ಮಾಲೀಕರಿಂದ. ಕೊನೆಯಲ್ಲಿ ನಾವು ಮತ್ತೆ ಡೀಲರ್ ಬಾಗಿಲಿಗೆ ಹೋಗುತ್ತೇವೆ. ನೀವು ಈ ಪರಿಸ್ಥಿತಿಯನ್ನು ಎದುರಿಸಿರಬಹುದು, ಅಥವಾ ನಿಮ್ಮ ಅಣ್ಣ, ಅಕ್ಕ ಅಥವಾ ಸ್ನೇಹಿತ ಮುಂದೆ ಈ ಅನುಭವವನ್ನು ಪಡೆಯಬಹುದು. ಡೀಲರ್ರನ್ನು ಸಂಪರ್ಕಿಸುವುದು ತಪ್ಪಲ್ಲ. ಅವರಲ್ಲಿ ಕೆಲವರು ನಿಜವಾಗಿಯೂ ಕಷ್ಟದ ಸಮಯದಲ್ಲಿ ಮಾಲೀಕರಿಗೆ ಸಹಾಯ ಮಾಡಿದ್ದಾರೆ. ಆದರೆ ಸತ್ಯ ಏನೆಂದರೆ ಡೀಲರ್ ತಮ್ಮ ಲಾಭವನ್ನು ತೆಗೆದುಕೊಳ್ಳುತ್ತಾನೆ. ಮಾಲೀಕ ಮಾತ್ರ ಯಾವಾಗಲೂ ಆ ಹೆಚ್ಚುವರಿ ಮೌಲ್ಯವನ್ನು ಕಳೆದುಕೊಳ್ಳುತ್ತಾನೆ. ಅದೇ ಸಮಯದಲ್ಲಿ ಆನ್‌ರೋಡ್‌ಪ್ರಿಜ್ ವೇದಿಕೆಯ ಮೇಲೆ ಬರುತ್ತದೆ. ಆನ್‌ರೋಡ್‌ಪ್ರಿಜ್ ಒಂದು ಬಳಸಿದ ವಾಹನಗಳ ಡಿಜಿಟಲ್ ಮಾರುಕಟ್ಟೆ. ವಾಹನ ಮಾರಾಟದ ಮೊದಲ ಹೆಜ್ಜೆಯನ್ನು ಸರಿಪಡಿಸಲು ವಿನ್ಯಾಸಗೊಳಿಸಲಾಗಿದೆ. ಇದು ನಿಮಗೆ ಒಂದು ಅವಕಾಶ ನೀಡುತ್ತದೆ. ನಿಮ್ಮ ವಾಹನವನ್ನು ನೇರವಾಗಿ ಖರೀದಿದಾರರಿಗೆ, ಮುಂದಿನ ಮಾಲೀಕರಿಗೆ, ಯಾವ ಡೀಲರ್ ನೀಡದ ಉತ್ತಮ ಬೆಲೆಗೆ ಮಾರಾಟ ಮಾಡಲು. ಇದಲ್ಲದೆ ವಿಶೇಷವೆಂದರೆ ಆನ್‌ರೋಡ್‌ಪ್ರಿಜ್ ಕೇವಲ ಕಾರುಗಳಿಗೆ ಮಾತ್ರ ಸೀಮಿತವಲ್ಲ. ರಸ್ತೆಯ ಮೇಲೆ ಓಡುವ ಯಾವುದಾದರೂ bike, scooter, bus, tractor, backhoe loader, excavator, crane ಮತ್ತು ಅನೇಕ ವಾಣಿಜ್ಯ ವಾಹನಗಳು ಇಲ್ಲಿ ಪಟ್ಟಿ ಮಾಡಬಹುದು. ಖರೀದಿದಾರರು ಲಾಭದಲ್ಲಿದ್ದಾರೆ. ಅವರು ನಿಜವಾದ ಮಾಲೀಕರಿಂದಲೇ, ಮಧ್ಯವರ್ತಿಗಳಿಲ್ಲದೆ ಉತ್ತಮ ವಾಹನವನ್ನು ಉತ್ತಮ ಬೆಲೆಗೆ ಪಡೆಯುತ್ತಾರೆ. ಈಗ ನೀವು ಯೋಚಿಸಬಹುದು, ಈಗಾಗಲೇ ಉಚಿತ ವೇದಿಕೆಗಳಿವೆ, ಹಾಗಾದರೆ ಹೊಸದು ಏನು? ನಿಜವಾದ ವಿಷಯವೇನೆಂದರೆ ಯಾವುದೇ ವಸ್ತು ಸಂಪೂರ್ಣ ಉಚಿತವಾದರೆ ಅದು ಸದಾ ಗಂಭೀರವಲ್ಲದ ವ್ಯವಹಾರಗಳನ್ನು ಆಕರ್ಷಿಸುತ್ತದೆ. ಆದ್ದರಿಂದ ಆನ್‌ರೋಡ್‌ಪ್ರಿಜ್ ವಿಭಿನ್ನ ರೀತಿಯಲ್ಲಿ ಕೆಲಸ ಮಾಡುತ್ತದೆ. ವಾಹನ ಮಾಲೀಕರು ಬ್ರಾಂಡ್ ಪ್ರಚಾರಕ್ಕಾಗಿ ಸ್ವಲ್ಪ ಸಮಯ ಉಚಿತ ಲಿಸ್ಟಿಂಗ್ಗಳನ್ನು ಬಳಸಬಹುದು. ಆದರೆ ಅದು ಕೇವಲ ಪರಿಚಯ ಅವಧಿಯವರೆಗೆ ಮಾತ್ರ. ಆ ನಂತರ ಪ್ರತಿ ಮಾಲೀಕರು ಎಲ್ಲರಿಗೂ ಅನುಕೂಲವಾಗುವ ನಿಯತ ಪ್ರಮಾಣದ ಲಿಸ್ಟಿಂಗ್ ಶುಲ್ಕವನ್ನು ಪಾವತಿಸಿ ತಮ್ಮ ವಾಹನವನ್ನು ಪಟ್ಟಿ ಮಾಡಬೇಕು. ಓನರ್ಸ್ ಆಕ್ಸೆಸ್ ಖರೀದಿದಾರರಿಗೆ ಉಚಿತವಲ್ಲ. ನಿಜವಾದ ಆಸಕ್ತಿ ಇರುವ ಖರೀದಿದಾರರು ಮಾತ್ರ ಅದನ್ನು ಖರೀದಿಸಿ ಮಾಲೀಕರನ್ನು ನೇರವಾಗಿ ಸಂಪರ್ಕಿಸಬಹುದು. ORORನಲ್ಲಿ ನಡೆಯುವ ಪ್ರತಿಯೊಂದು ಸಂಪರ್ಕವು ನಿಜವಾದ, ಉದ್ದೇಶಪೂರ್ಣ, ನಂಬಿಕೆಗೆ ಪಾತ್ರವಾಗಿರುತ್ತದೆ. ಅನಾವಶ್ಯಕ ಸಂದೇಶಗಳಿಲ್ಲ, ಟೈಮ್ ಪಾಸ್ ಸಂಭಾಷಣೆಗಳಿಲ್ಲ. ನಿಜವಾದ ಖರೀದಿದಾರರು ಮತ್ತು ಮಾರಾಟಗಾರರು ಮಾತ್ರ. ಈ ಸರಳ ವ್ಯವಸ್ಥೆಯು ನಂಬಿಕೆಗೆ ಪಾತ್ರ ಮಾರಾಟಗಾರರನ್ನು ಗಂಭೀರ ಖರೀದಿದಾರರೊಂದಿಗೆ ಸಂಪರ್ಕಿಸುತ್ತದೆ. ಆನ್‌ರೋಡ್‌ಪ್ರಿಜ್ ಹೇಗೆ ಕೆಲಸ ಮಾಡುತ್ತದೆ ನೋಡಿ. ವಾಹನವನ್ನು ಪಟ್ಟಿ ಮಾಡುವಾಗ ಮಾಲೀಕರು ಆರ್ಸಿ ಪ್ರತಿಯನ್ನು, ವಿಮೆ, ಸಾಲ ಅಥವಾ ಲೀಸ್ ಎನ್ಒಸಿಯನ್ನು ಅಪ್ಲೋಡ್ ಮಾಡಬಹುದು. ಇದು ಸಂಪೂರ್ಣವಾಗಿ ಮಾಲೀಕರ ಆಯ್ಕೆಯ ಮೇರೆಗೆ. ಪ್ರತಿ ಲಿಸ್ಟಿಂಗ್ನಲ್ಲಿ ಓನರ್ಸ್ ಆಕ್ಸೆಸ್ ಇರುತ್ತದೆ. ಅದರಲ್ಲಿದೆ ಮಾಲೀಕರ ಸಂಪರ್ಕ ವಿವರಗಳು. ಒಬ್ಬ ಖರೀದಿದಾರರಿಗೆ ಲಿಸ್ಟಿಂಗ್ ಇಷ್ಟವಾದರೆ ಅವರು ಸ್ವಲ್ಪ ಶುಲ್ಕ ಪಾವತಿಸಿ ಓನರ್ಸ್ ಆಕ್ಸೆಸ್ ಅನ್ನು ತೆಗೆಯಬಹುದು.
ಒಬ್ಬ ಮಾರಾಟ ಮಾಡಲು ಬಯಸುತ್ತಾನೆ, ಮತ್ತೊಬ್ಬ ಖರೀದಿಸಲು ಬಯಸುತ್ತಾನೆ. ಇಬ್ಬರು ನೇರವಾಗಿ ಸಂಪರ್ಕಿಸಿ ನಿರ್ಧಾರ ಕೈಗೊಳ್ಳುತ್ತಾರೆ. ವಾಹನ ಮಾಲೀಕರು ಪಾವತಿಸಿ ಪಟ್ಟಿ ಮಾಡಿದರೆ ಅವರು ನಿಜವಾಗಿಯೂ ಮಾರಾಟಕ್ಕೆ ಸಿದ್ಧರು. ಖರೀದಿದಾರರು ಪಾವತಿಸಿ ಅನ್ಲಾಕ್ ಮಾಡಿದರೆ ಅವರು ಕೂಡ ಖರೀದಿಗೆ ಸಿದ್ಧರು. ನೀವು ಕೇಳಬಹುದು, ಬ್ರಾಂಡ್ ಪ್ರಚಾರಕ್ಕಾಗಿ ದರ ಕಡಿಮೆ ಮಾಡಿದರೆ ಮತ್ತೆ ಎಲ್ಲರೂ ಬರುತ್ತಾರಲ್ಲವೇ? ತಾರ್ಕಿಕವಾಗಿ ಯೋಚಿಸಿ. ಒಬ್ಬ ಗಂಭೀರವಲ್ಲದ ಖರೀದಿದಾರನು ಟೈಮ್ ಪಾಸ್ ಮಾಡಲು ಎಷ್ಟು ಓನರ್ಸ್ ಆಕ್ಸೆಸಸ್ ಖರೀದಿಸುತ್ತಾನೆ? ಮತ್ತು ಒಂದು ಸಣ್ಣ ಅಚ್ಚರಿ, ನೀವು ORORನಲ್ಲಿ ವಾಹನವನ್ನು ಪಟ್ಟಿ ಮಾಡಿ ಮಾರಾಟ ಮಾಡಿದರೆ ನಿಮ್ಮ ಲಿಸ್ಟಿಂಗ್ ಶುಲ್ಕವನ್ನು ವಾಪಸ್ ಗಳಿಸುವ ಅವಕಾಶವಿದೆ. ಇದು ಪ್ರಚಾರ ಆಫರ್ ಅಲ್ಲ, ಇದು ದೀರ್ಘಾವಧಿಗೆ ಉಳಿಯುತ್ತದೆ. ನೀವು ವಾಹನವನ್ನು ಪಟ್ಟಿ ಮಾಡಿದಾಗ ಹೇಗೆ ಎಂಬುದು ನಿಮಗೆ ಗೊತ್ತಾಗುತ್ತದೆ. ತಕ್ಷಣ ಮಾರಾಟ ಮಾಡುವ ಅಗತ್ಯವಿಲ್ಲದಿದ್ದರೆ ಆನ್‌ರೋಡ್‌ಪ್ರಿಜ್ ನಿಮಗೆ ಡೀಲರ್ ಲಾಭದಿಂದ ಕಾಪಾಡಿ ನಿಮ್ಮ ವಾಹನದ ನಿಜವಾದ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಹಾಗಾದರೆ ಮುಂದೆ ಬನ್ನಿ, onroadpriz.comನಲ್ಲಿ ನಿಮ್ಮ ವಾಹನವನ್ನು ಪಟ್ಟಿ ಮಾಡಿ ಮತ್ತು ಡೀಲರ್ ನೀಡುವ ಬೆಲೆಯಿಗಿಂತ ಉತ್ತಮ ಬೆಲೆಗೆ ನಿಜವಾದ ಖರೀದಿದಾರರೊಂದಿಗೆ ಸಂಪರ್ಕಿಸಿ. ಕೊನೆಗೆ ಒಂದು ಮಾತು, ಆನ್‌ರೋಡ್‌ಪ್ರಿಜ್ ಎಂಬುದು ಟ್ರಸ್ಯಾಟ್ಸ್ ಬ್ರಾಂಡ್ನ ಭಾಗ. ಇದು ರಿಯಲ್ ಎಸ್ಟೇಟ್ ಡಿಜಿಟಲ್ ಮಾರುಕಟ್ಟೆ. ಇದೀಗ ಅದು ಹೊಸ ರೂಪದಲ್ಲಿ ಮರುಪ್ರಾರಂಭಗೊಳ್ಳುತ್ತಿದೆ, ಆಸ್ತಿ ಮಾಲೀಕರಿಗೂ ಖರೀದಿದಾರರಿಗೂ ಪಾರದರ್ಶಕ ಮತ್ತು ನ್ಯಾಯಯುತ ವೇದಿಕೆ ಒದಗಿಸಲು. ಮತ್ತು ಅದು ಕೇವಲ 15 ದಿನಗಳಲ್ಲಿ ಆರಂಭವಾಗುತ್ತಿದೆ. ಟ್ರಸ್ಯಾಟ್ಸ್ ಮತ್ತು ಆನ್‌ರೋಡ್‌ಪ್ರಿಜ್ ಒಟ್ಟಿಗೆ ಸಾಮಾನ್ಯ ಜನರ ಶಸ್ತ್ರವಾಗಿವೆ. ಆಧುನಿಕ ತಂತ್ರಜ್ಞಾನದ ಸಹಾಯದಿಂದ ವ್ಯಾಪಾರವನ್ನು ಮೂಲ ಮೌಲ್ಯಗಳಿಗೆ ಹಿಂತಿರುಗಿಸುತ್ತಿವೆ. ಧನ್ಯವಾದಗಳು.